ಮನೆಯಲ್ಲಿನ ಮೌನ ರಾತ್ರಿ. ಹಾಸಿಗೆಯ ಮೇಲೆ ಬಿದ್ದ ಬೆಳಕಿನ ಛಾಯೆಗಳು ಜಾಲಾಡುತ್ತಿವೆ. ಆ ಸಮಯದಲ್ಲಿ ನಾನು ನನ್ನ ಕೋಣೆಯಲ್ಲಿ ಪುಸ್ತಕದ ಹಾಳೆಗಳಲ್ಲಿ ತಲೆ ಕಳಿಸಿದ್ದೆ. ಹೊರಗೆ ಶಾಂತ ಗಾಳಿ ಬೀಸುತ್ತಿತ್ತು. ಅಕ್ಕನ ಮಗಳು ನಂದಿತಾ ಮನೆಗೆ ಬಂದಿದ್ದು ಮೂರು ದಿನಗಳಾಗಿತ್ತು. ಅವಳನ್ನು ನಾನು ಹಿಂದೆ ಚಿಕ್ಕವಳಾಗಿದ್ದಾಗಿನಿಂದ ನೋಡಿದ್ದೆ. ಆದರೆ ಈ ಬಾರಿ ಏನೋ ಬದಲಾವಣೆ ಇತ್ತು. ಆಕೆಯ ನಡೆ, ಮಾತು, ನಗೆಯಲ್ಲಿ ಮ್ಯಾಚರ್ಡ್ ಆಗಿರುವ ಪರಿಚಯವಿತ್ತು. ಹಾಗೂ ನನ್ನ ಮನಸ್ಸು ಆ ಬದಲಾವಣೆಯನ್ನು ಗಮನಿಸುತ್ತಿದ್ದರೂ ಅಕ್ಷರಶಃ ನಿರಾಕರಿಸಲು ಪ್ರಯತ್ನಿಸುತ್ತಿತ್ತು. ಆ ರಾತ್ರಿ ಬಾಗಿಲು ಮೃದುವಾಗಿ ತೆರೆದಿತು. ಅಣ್ಣ, ಎಂಥ ತಂಪು ಕೋಣೆ! ನಾನು ಇಲ್ಲಿ ಮಲಗಬಹುದಾ? ಅವಳ ಮೃದುವಾದ ಧ್ವನಿ ನನ್ನ ಗಮನ ಕದಡಿತು. ನಂದಿತಾ ಕೈಯಲ್ಲಿ ತನ್ನ ಕುಶನ್ ಹಿಡಿದು ನಿಂತಿದ್ದಳು. ಸಣ್ಣ ಟಾಪ್ ಮತ್ತು ಹಾಫ್ ಶಾರ್ಟ್ ಧರಿಸಿದ್ದ ಅವಳ ಮೈ ಮೇಲೆ ಚಂದ್ರನ ಬೆಳಕು ಚೆಲುವಾಗಿ ಚೆಲ್ಲಿತಿತ್ತು. ಕಣ್ಣುಗಳಲ್ಲಿ ಸೌಮ್ಯತೆ ಮತ್ತು ತುಂಟತನ ಎರಡೂ ಮಿಶ್ರವಾಗಿ ಕಾಣಿಸುತ್ತಿತ್ತು. ನನಗೆ ಕ್ಷಣಕಾಲ ತಮಾಷೆಯೋ ಕಿರಿಕಿರಿಯೋ ಅನಿಸಿತು. ಏನಾದರೂ ಆಗಿತಾ ನಿನ್ನ ಕೋಣೆಯಲ್ಲಿ? ನಾನು ಕೇಳಿದೆ. ಇಲ್ಲ ಅಣ್ಣ, ನಿದ್ದೆ ಬರ್ತಿಲ್ಲ. ಅಕ್ಕ ಇಂದಿನಿಂದ ಶೂಟಿ ಬರ್ತದೆ. ನನಗೆ ನಿನ್ನ ಹತ್ತಿರದ ಈ ಕೋಣೆ ಸೇಫ್ಲಿ ಅನ್ನಿಸ್ತು ಎಂದು ನಗುತ್ತಾ ಹೇಳಿದಳು. ನಾನು ಹೆದರುವಂತೆ ಅವಳನ್ನು ನೋಡಿದೆ, ಆದರೆ ಒಪ್ಪಿದ ಹಾಗೆ ತಲೆ ಅಡ್ಡಗೊಳಿಸಿದೆ. ಆಕೆಯ ಸುವಾಸನೆ ನನ್ನ ಹಾಸಿಗೆಯ ಹತ್ತಿರ ಇಳಿದಾಗಲೇ ತುಂಬಿತು. ಪರ್ವತದ ವಾತಾವರಣದಂಥ ಒಮ್ಮೆನೋ ಇಡೀ ಕೋಣೆಯ ಶುದ್ಧತೆಯಲ್ಲಿ ಅವಳ ನಿಸರ್ಗದ ಗಮಂಟು ಸೇರಿತ್ತು. ರಾತ್ರಿ ಬೆಳೆಯುತ್ತಿತ್ತು, ಮನಸ್ಸು ಹೊತ್ತಿ ಹೊತ್ತಿ ಇಳಿಯುತ್ತಿತ್ತು. ಅವಳು ನನ್ನ ಹತ್ತಿರ ಮಲಗಿದರೂ ನಡುವಿನ ಅಂತರ ಉಳಿಸಿಕೊಂಡಿದ್ದೆವು. ಆದರೆ ಅವಳ ಕಂಠದ ಉಸಿರಾಟ ನನ್ನ ಕೆನ್ನೆಗೂ ಸ್ಪರ್ಶಿಸುತ್ತಿತ್ತು. ನಾನು ಎಡಬದಿಗೆ ತಿರುಗಿದಾಗ ಅವಳ ಕೈ ನನ್ನ ಕೈಗೆ ತಾಗಿತು. ಕ್ಷಣ ಮಾತ್ರ, ಆದರೆ ಅದೊಂದು ಶಾಖದ ಪ್ರಭಾವ ತಂದಿತು. ಅಣ್ಣ, ಅವಳ ಧ್ವನಿ ನಿಧಾನವಾಗಿ ಕೇಳಿಸಿತು. ಹೌದು, ನಾನು ತಿರುಗಿ ನೋಡಿದೆ. ನೀನು ಯೋಚಿಸುತ್ತಾ ಇರುತ್ತೀಯಾ ಈಗಲೂ? ಅವಳು ಕೇಳಿದಳು. ಒಮ್ಮೆ ನಿದ್ರೆಗೆ ಶರಣಾಗುತ್ತೀಯಾ? ನಾನು ನಕ್ಕು ಉತ್ತರ ನೀಡಿದೆ. ಅವಳು ನಗುತ್ತಾ ತನ್ನ ತಲೆ ನನ್ನ ಭುಜದ ಹತ್ತಿರ ಇರಿಸಿದೆ. ನನ್ನ ಮೈವೆಲ್ಲ ಗಮಗಮಿಸಿದರು. ಆ ಕ್ಷಣ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು. ನಾನು ಏನು ನಿರೀಕ್ಷಿಸುತ್ತಿದ್ದೇನೆ? ಅಂತರ ಬೆರೆಯುವ ಶಬ್ದವಿಲ್ಲದ ನಿಲುವು. ಅವಳ ಬಾಯಿ ನನ್ನ ಹೆಗಲಿಗೆ ತಾಗಿದಾಗ ನಡುಗಿದೆ. ಆಕೆಯ ಉಸಿರಾಟ ಉರಿಯುತ್ತಿರುವ ರೇಖೆಯಂತೆ ನನ್ನ ಚರ್ಮದ ಮೇಲೆ ಹರಿದಿತು. ನಿದ್ರೆ ಹೋಗಿತ್ತು. ನಾನು ತೊಳಲಾಡುತ್ತಿರುತ್ತಿದ್ದೆ. ಏಕೆಂದರೆ ಅವಳ ಉಲ್ಬಣಗೊಳ್ಳುತ್ತಿರುವ ಮೈ ತುಸು ಸೋಲುಭರಿತ ಉಸಿರಾಟ ನನ್ನಲ್ಲ ಒಂದು ವಿಚಿತ್ರ ಸೆಳೆಯುವ ಶಕ್ತಿಯನ್ನು ಎಬ್ಬಿಸಿತು.
ಕೇವಲ ಪುರುಷತ್ವವಲ್ಲ.
ಅವಳು ನೆಲದತ್ತ ನೋಡುತ್ತಾ ಕೇಳಿದಳು, ಅಣ್ಣ, ನಾನು ಅಷ್ಟೊಂದು ತೊಂದರೆ ಕೊಡುತ್ತಿದ್ದೀನಾ? ಅಲ್ಲ ನಂದಿತಾ, ನಿನ್ ಹತ್ತಿರ ಇರುವುದು ಸ್ಟ್ರೇಂಜ್ ಅನ್ನಿಸುತ್ತೆ. ನೀನು ಎಷ್ಟು ಬದಲಾಗಿದೆಯೆಂದು ಗೊತ್ತಾಗುತ್ತಿಲ್ಲ. ಆದ್ರೆ ನೀನು ಬದಲಾಗಿಲ್ಲ, ನಿನ್ನ ಶಾಂತ ಮನಸ್ಸು ಇನ್ನೂ ಹಾಗೇ ಇದೆ ಅಂದುಕೊಂಡಳು ಅವಳು ನನ್ನ ನಯವಾದ ಕಣ್ಣುಗಳನ್ನು ನೇರವಾಗಿ ನೋಡುವಾಗ. ನನ್ನ ಶ್ವಾಸ ತ್ವರಿತಗೊಂಡಿತು. ಅವಳ ಮುಖ ನನ್ನ ಮುಖದ ಹತ್ತಿರ. ಒಂದೇ ಹಾಸಿಗೆಯಲ್ಲಿ ಒಂದೇ ಉಸಿರಿನ ಸ್ಪಂದನೆಯೊಂದಿಗೆ ನಾವು ಇಬ್ಬರೂ ಮೌನವಾಗಿದ್ದೆವು. ಆದರೆ ಆ ಮೌನದ ಹಿನ್ನೆಲೆಯಲ್ಲಿ ಮನಸ್ಸುಗಳಲ್ಲಿ ಬಿರುಗಾಳಿ ಬೀಸುತ್ತಿತ್ತು. ಕಥೆಯ ಮೊದಲ ರಾತ್ರಿ ಪ್ರೇಮವೋ ಅಥವಾ ಮಿತಿಯ ಸೀಮೆಯೋ? ಅವಳು ತಲೆ ಎತ್ತಿ ನನ್ನ ಬಾಯಿಗೆ ತಕ್ಕಷ್ಟು ಹತ್ತಿರವಾಗಿ ಬಂತು. ಆ ಕ್ಷಣದಲ್ಲಿ ನಾನು ಕೈ ಹಿಂದೆ ಹಾಕಿದರೂ ಮನಸ್ಸು ಬೆಸುಗೆ ಹೋಗಿತ್ತು. ಅವಳ ಕಣ್ಣುಗಳಲ್ಲಿ ಬಯಕೆಗಿಂತ ಹೆಚ್ಚು ಯೋಚನೆ ಇತ್ತು. ಅವಳು ಕೇಳಿದಳು, ನಿನ್ನೊಂದಿಗೆ ಹಾಸಿಗೆಯಲ್ಲಿ ಮಲಗಿದಾಗ ನಾನು ಸ್ಟ್ರೇಂಜ್ ಅನ್ನಿಸುತ್ತಿಲ್ಲ, ನೀನು ನನ್ನನ್ನು ನೋಡಿ ಮುಡುಪಾಗಿದೆಯಾ ಅಣ್ಣ? ನಾನು ಏನು ಉತ್ತರಿಸಬೇಕೆಂದು ತಿಳಿದಿಲ್ಲ. ಆದರೆ ಆತ್ಮಸಾಕ್ಷಿ ಏನೇ ಹೇಳಲಿ, ನನ್ನ ಹೃದಯ, ನನ್ನ ದೇಹ ಅವಳಿಗೆ ಸ್ಪಂದಿಸುತ್ತಿತ್ತು. ಅವಳ ಬಟ್ಟೆಯ ಗಂಧ, ತೇವವಿದ್ದ ಕೂದಲ ಬಿತ್ತನೆ, ಮಲಗುವಾಗ ಅವಳ ಕೈ ನನ್ನ ಕೈಯ ತಾಕಿದ ಆ ಮೌನ ಕ್ಷಣವು ಎಲ್ಲವೂ ನನ್ನ ಒಳಗೆ ಬದಲಾಗುತ್ತಿರುವುದನ್ನು ಸೂಚಿಸುತ್ತಿದ್ದವು. ನನ್ನ ಮನಸ್ಸು ಇನ್ನೂ ಹಾಯಾಗಿ ಮಲಗಲು ತಯಾರಾಗಿರಲಿಲ್ಲ. ಆ ರಾತ್ರಿ ನನ್ನ ಹೃದಯದಲ್ಲಿ ಮೊದಲ ಬಾರಿಗೆ ಅವಳ ಬದಿಯಲ್ಲಿ ಮಲಗಿರುವ ಒತ್ತಡ ನನಗೆ ಅರ್ಥವಾಗಲಿಲ್ಲ. ಅಕ್ಕನ ಮಗಳು ನಂದಿನಿ ಈಗ ಚಿಕ್ಕವಳಲ್ಲ, ಆಕೆ ಇಪ್ಪತ್ತೊಂದರ ಹೊತ್ತಿನಲ್ಲಿ ಕಾಲಿಟ್ಟಿದ್ದಳು. ಕಾಲೇಜು ಮುಗಿಸಿ ಕೆಲಸಕ್ಕಾಗಿ ಬೆಂಗಳೂರಿಗೆ ಬರುವ ಯೋಜನೆಯೊಳಗಿದ್ದಳು. ಆದರೆ ಈಗ ಮನೆಯಲ್ಲಿ ಒಂದು ವಾರದ ವಿಶ್ರಾಂತಿ. ಹೀಗಾಗಿ ಅಕ್ಕನ ಮನೆಯಿಂದ ನಮ್ಮ ಮನೆಗೆ ಬಂದು ಎರಡು ದಿನವಾಯಿತು. ನನ್ನ ಕೊಠಡಿಯಲ್ಲಿ ಅತಿಥಿ ಹಾಸಿಗೆ ಮಾಡಿ ನಾನು ಮತ್ತು ನಂದಿನಿ ಒಂದೇ ಕೋಣೆಯಲ್ಲಿ ಮಲಗುತ್ತಿದ್ದೆವು. ಆ ರಾತ್ರಿ ಅವಳು ಶವಾಸನವಾಗಿ ಮಲಗಿದ್ದರೂ ಅವಳ ದೇಹದ ತಾಪಮಾನ ನನಗೆ ಸ್ಪಷ್ಟವಾಗುತ್ತಿತ್ತು. ನಾನು ಹಾಸಿಗೆಯ ಎಡಭಾಗದಲ್ಲಿದ್ದೆ, ಅವಳು ಬಲಭಾಗದಲ್ಲಿದ್ದಳು. ಆದರೆ ಮಧ್ಯದ ಅಂತರ ಎಷ್ಟು ಸ್ವಲ್ಪವೇನೂ ಇರಲಿಲ್ಲ. ಮೌನ ಸಂವಾದಗಳು. ನೀನು ಇನ್ನೂ ಮಲಗಿಲ್ಲವೇ? ಅವಳು ದೀಪವಿಲ್ಲದ ಕೋಣೆಯಲ್ಲಿ ನಿದ್ರೆಯ ನಗು ಬಿಟ್ಟಂತೆ ಕೇಳಿದಳು. ಇಲ್ಲ, ನಿದ್ರೆ ಬಾರದಿದೆ ಅಂದ್ರೆ. ಒಮ್ಮೆ ಎದ್ದು ಹೊರಗೆ ಹೋಗೋಣವೇ? ಏನಾದರೂ ಕುಡಿಯೋಣ. ನಾನು ತುಂಬಾ ಬಾಯಾರಿಕೆ.
ಅನುಭವಿಸುತ್ತಿದ್ದೇನೆ.
ಅವಳು ತನ್ನ ಓದಿದ ನಾಲಿಗೆ ಓಲೈಸಿದ ಹಾಗೆ ನುಡಿದಳು. ನಾನು ಮೌನವಾಗಿ ಬಾಗಿಲು ತೆರೆದು ಕಿಚನ್ಗೆ ಹೋಗಿದೆ. ಅವಳು ಕೂಡ ಹಿಂದೆ ಬಂದು ನನ್ನ ಪಕ್ಕದಲ್ಲಿ ನಿಂತಳು. ಅವಳ ಮೈಯ ಮೇಲಿರುವ ನಾಯಿ ಪೆಜಾಮ ಬಿಳುಪಾಗಿ ಹೊಳೆಯುತ್ತಿದ್ದಿತು. ಬಟ್ಟೆಯ ಗಾಳಿಯಿಂದ ಆಕೆಯ ಮೈಯ ದಪ್ಪ ಆಯಾಮಗಳು ಸ್ಪಷ್ಟವಾಗುತ್ತಿದ್ದವು. ನೀರು ಕುಡಿದ ನಂತರ ನಾವು ಹಾಸಿಗೆಗೆ ಹಿಂದಿರುಗಿದಾಗ ಅವಳು ತಾನು ಮಲಗಿದ್ದ ಸ್ಥಾನವಿಲ್ಲದೆ ನೇರವಾಗಿ ನನ್ನ ಹತ್ತಿರಕ್ಕೆ ಜಾರಿದಳು. ಮಕ್ಕಳು ದೊಡ್ಡವರಾಗುತ್ತಾ ಶರೀರದ ಉಷ್ಣತೆಯ ಅರಿವು ಬದಲಾವಣೆಯಾಗುತ್ತಾ ಹೋಗೋದು ಸಹಜವಂತೆ ಅಲ್ಲವೇ? ಅವಳು ಕಿವಿಗೆ ಸಿಟ್ಟಾಗಿ ಕೇಳಿದಂತಾಯಿತು.
ನಾನು ಮೌನವಾಗಿಯೇ ಅವಳ ಹತ್ತಿರ ಮಲಗಿದೆ. ನನ್ನ ದೇಹದ ನಡುಭಾಗ ಅವಳ ತುದಿಗೆ ತಾಕಿದಂತಾಗಿತ್ತು. ಮನಸ್ಸು ಹಾರಿ ಹಾರಿಯೇ ಹೋಗುತ್ತಿದೆ. ಪವಿತ್ರತೆ, ಸಂಬಂಧ, ನಿಜ ಎಲ್ಲವನ್ನೂ ಮರೆತು ಆ ಕ್ಷಣದ ಬಿಸಿ ಮಾತ್ರ ಶ್ರವಣವಾಗುತ್ತಿದೆ. ಅನಿರೀಕ್ಷಿತ ಸ್ಪರ್ಶಗಳು. ಹಠಾತ್ ಅವಳ ಕೈ ನನ್ನ ಕಾಲಿಗೆ ತಾಕಿತು. ನಾನು ಎದೆಯಲ್ಲಿ ಬಡಿದಷ್ಟು ತೀವ್ರವಾಗಿ ಉಸಿರೆಳೆದೆ. ಆದರೆ ಹಿಂದಕ್ಕೆ ಸರಿಯಲಿಲ್ಲ. ಅವಳು ಕೂಡ ತನ್ನ ಕೈ ಹಿಂದಕ್ಕೆ ತೆಗೆದುಕೊಳ್ಳಲಿಲ್ಲ. ಅಣ್ಣ, ಅವಳು ಮರುದಿನ ಬೆಳಿಗ್ಗೆ ನನ್ನ ಹತ್ತಿರ ಕೂರಿಕೊಂಡು ಹೇಳಿದರು, ನಿನ್ನೆ ನನಗೆ ಹಸಿವಾಗಿತ್ತು. ಆದರೆ ತಿನ್ನದೇ ಮಲಗಿದೆ. ನಿದ್ರೆ ತುಂಬಾ ಕಠಿಣವಾಗಿತ್ತು. ನಾನು ಅವಳ ಕಣ್ಣಿನೊಳಗೆ ಬಿದ್ದೆ. ಆ ಕಣ್ಣುಗಳು ಹಸಿವಿನಿಂದ ಅಲ್ಲ, ಬೇರೆ ಯಾವುದೋ ತೀವ್ರ ಆಶೆಯಿಂದ ತುಂಬಿದಂತೆ ಕಂಡವು. ನೀನು ನನ್ನನ್ನು ಹಗಲು ಹೊತ್ತು ನೋಡೋದು ಬೇರೆ, ರಾತ್ರಿ ಹಾಸಿಗೆಯಲ್ಲಿರುವಾಗ ನಾನು ನಿನ್ನ ಹತ್ತಿರ ಬರುವುದನ್ನು ನೋಡಿ ಬೇರೆ ರೀತಿ ಭಾವನೆಯಾಗುತ್ತದೆಯಾ? ಅವಳು ಕೇಳಿದ ಪ್ರಶ್ನೆ ನನ್ನ ಎದೆಗೆ ದರ್ದನೆ ಹೊಡೆದಂತಾಯಿತು. ನಾನೇನು ಉತ್ತರ ಕೊಡಬೇಕೆಂದು ತಿಳಿಯಲಿಲ್ಲ. ನಾನು ತಲೆ ಕೆಳಗಿಳಿಸಿದೆ. ಅವಳು ನನ್ನ ತುದಿಗೆ ಬೆರಳು ಹಾಕಿದಳು. ಒಂದು ಮೌನ ಸ್ಪರ್ಶ, ಆದರೆ ಅದರ ಹಿಂದಿರುವ ಸಂದೇಶ ಎಷ್ಟು ಶಕ್ತಿಶಾಲಿ. ಸ್ನೇಹವೇ ಅಥವಾ ಇನ್ನೊಂದು ತಿರುವು? ಅವಳು ಆ ದಿನ ಸಾಯಂಕಾಲ ನನ್ನ ಬೆನ್ನು ಹಿಂದೆ ಬಂದು ತಾನಾಗಿ ನನ್ನ ತೊಡೆಯ ಮೇಲೆ ಕೈಯಿಟ್ಟಳು. ನಾನು ಓದುತ್ತಿದ್ದ ಪುಸ್ತಕ ನೆಲಕ್ಕೆ ಬಿದ್ದರೂ ನನ್ನ ದೃಷ್ಟಿ ಅವಳ ಕೈ ಮೇಲೆ ತೀವ್ರವಾಗಿ ನಿಂತಿತು. ನಾನೊಬ್ಬ ಹುಡುಗಿಯನ್ನು ನಾನು ಹೇಗೆ ಪ್ರೀತಿಸುತ್ತೇನೆಂದು ನೀನು ನೋಡಲು ಇಚ್ಛಿಸುವೆಯೇ? ಅವಳು ಕಿವಿಯಲ್ಲಿ ನುಡಿದಳು. ನಾನು ಮೈಕೊಡಿಗೆಯಾಗಿ ನಿಲ್ಲಿಸಿಕೊಂಡೆ. ಅದಕ್ಕಿಂತ ನನಗೆ ಗೊತ್ತಾಗ್ತಾ ಇದೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಅವಳು ಹೇಳಿದ ಮಾತುಗಳಲ್ಲಿ ಅಚ್ಚರಿಯೂ ತೀವ್ರತೆಯೂ ಇತ್ತು. ಆದರೆ ನಾವು ಸಂಬಂಧಿಕರು, ನಾನು ಗುಟ್ಟಾಗಿ ನುಡಿದೆ. ಹೌದು, ಆದರೆ ಪ್ರೀತಿ ಯಾವಾಗಲೂ ಸಂಬಂಧಗಳಿಗಿಂತ ಹೆಚ್ಚಿನದ್ದು ಅಲ್ಲವೇ? ಅವಳು ನನ್ನ ಕೈ ಹಿಡಿದಳು. ಅವಳ ಬೆರಳುಗಳ ಬಿಸಿ, ಬೆವರು ಮತ್ತು ಉಸಿರಿನ ಬಿಸಿ ಎಲ್ಲವೂ ಸೇರಿ ನನ್ನನ್ನು ಕೈಗೆಡವಿದವು. ಮರುದಿನ ಬೆಳಗ್ಗೆ, ಹೊಸ ದಿನ, ಹೊಸ ಕುತೂಹಲ. ಅವಳು ನೇರವಾಗಿ ನನ್ನ ಮೊದಲೇ ದಿನದ ಮಲಗಿದ ಕೋಣೆಗೆ ಬಂದು ನನ್ನ ಹಾಸಿಗೆಯ ತುದಿಯಲ್ಲಿ ಕೂತಳು. ನಾನು ಇನ್ನೂ ನಿದ್ರೆಯ ಕುರುಡುಪಟದಲ್ಲಿ ತೂಗುತ್ತಿದ್ದೆ. ಅವಳ ಕೈ ಎದೆಗೆ ತಾಕಿದಾಗ ಮಾತ್ರ ನಾನೇಕೆಂದರೆ ಚೂರು ಜಾಗೃತಿಯಾದೆ. ಇನ್ನೂ ನಿದ್ರೆ ಬಾರದಿದೆಯಾ? ನಿನ್ನೆ ರಾತ್ರಿ ನಾನು ಏನನ್ನಾದರೂ ತಪ್ಪು ಮಾಡಿದ್ದೇನೆ? ಅವಳು ನಿಷ್ಪಾಪ ನೋಟದಿಂದ ಕೇಳಿದಳು. ನಾನು ತಲೆ ಅಲ್ಲಾಡಿಸಿದೆ. ಆದರೆ ನನ್ನ ಒಳಗಿನ ಧ್ವನಿ, ನೀನು ಏನು ಮಾಡಿದರೂ ನನ್ನ ಮನಸ್ಸು ಈಗ ನಿನ್ನತ್ತ ಇಳಿದಿದೆ. ಅವಳ ಆ ನಗು, ಅವಳ ನೋಟ, ಅವಳ ಬಳಿ ಇರುವ ಪ್ರತಿಕ್ಷಣವೂ ಈಗ ನನ್ನ ಮನಸ್ಸಿನಲ್ಲಿ ನಿಲ್ಲದೆ ಗೋಜಿ ಹಾಕುತ್ತಿತ್ತು. ನಾನು ಹೊರಗಿನಿಂದ ಶಾಂತನಾಗಿ ವರ್ತಿಸುತ್ತಿದ್ದೆನು, ಆದರೆ ಆಳದಲ್ಲಿ ಬಿಸಿಯೂ ಕಾಣದ ಬೆಂಕಿಯಂತಿತ್ತು. ಅಕ್ಕನ ಮಗಳು ರಮ್ಯಾ ನನ್ನ ಹತ್ತಿರ ಮಲಗಿದ ಸಂಜೆ ನಂತರ ನನ್ನ ಜೀವನವೇ ಬದಲಾಗಿದೆ.
ಆ ರಾತ್ರಿ ಅವಳ ಮೈಬಿಸು, ಉಸಿರಿನ ಚುಕ್ಕಾಣಿ, ಎದೆಗಟ್ಟಿದ ಸ್ಪಂದನೆ ಎಲ್ಲವೂ ನನ್ನ ಹೃದಯದ ಒಳಹೊರಗೆ ಬಿರುಕು ಹಾಕಿದವು. ಮರುದಿನ ಬೆಳಿಗ್ಗೆ ನಾನೇನು ಬದಲಾಗಿದೆ ಎಂಬಂತೆ ನನ್ನ ನಡೆ, ಮಾತು, ನೋಟ ಎಲ್ಲವೂ ಬೇರೆಯಾಗಿ ತೋಚುತ್ತಿತ್ತು. ಅಕ್ಕ ಮನೆಗೆ ಹೋಗಿದ್ದಳು, ಕೇವಲ ನಾನು ರಮ್ಯಾ ಮಾತ್ರ ಮನೆಯಲ್ಲಿದ್ದೆವು. ಹತ್ತಿರದ ಸಂಬಂಧವೆಂಬ ನಂಬಿಕೆಯ ಶಬ್ದಗಳಿಂದ ನಮ್ಮ ನಡುವಿನ ಈ ಹೊಸ ಬಾಂಧವ್ಯವನ್ನು ಹುಡುಕಿಕೊಳ್ಳಲು ಆಗುತ್ತಿರಲಿಲ್ಲ. ಆಕೆ ಟೀ ತಯಾರಿಸುತ್ತಿದ್ದಾಗ ನಾನು ಟೇಬಲ್ ಬಳಿ ಕುಳಿತು ಇದ್ದೆ. ಅವಳ ಕೂದಲು ಹತ್ತಿರ ಬೀಳುತ್ತಿದ್ದಾಗ ಆ ಸಾಂದ್ರ ಮಲ್ಲಿಗೆಯ ಗಮನೆ ನನಗೆ ತಂಗಾಳಿಯಾಗಿ ತಲುಪುತ್ತಿದ್ದಿತು. ಆ ತಕ್ಷಣ ನನ್ನ ಹೃದಯದ ಚಲನೆ ಬದಲಾಯಿತು. ನಿನ್ನ ನಿದ್ರೆ ಚೆನ್ನಾಗಿ ಆಯಿತಾ ಎಂದು ರಮ್ಯಾ ಕೇಳಿದಳು. ಹೌದು, ಆದರೆ ನಿನ್ನ ಹತ್ತಿರ ಮಲಗಿದ ಪರಿಣಾಮ. ನಾನು ನಗುತ್ತಲೇ ಉತ್ತರಿಸಿದೆ. ಅವಳು ನಗುತ್ತಲೇ ತಿರುವು ಹೊಡೆದಳು. ನೀನು ಒಂದು ಜೋಕರ್ ಅಣ್ಣ. ನಾನು ನಿನ್ನ ಬಳಿ ಎಷ್ಟು ಸೇಫ್ ಫೀಲ್ ಮಾಡ್ತೀನಿ ಗೊತ್ತಾ? ನಾನು ಪಲಕಲೇ ಬಿದ್ದೆ. ಆ ಮಾತು ನನ್ನ ಕಿವಿಗೆ ಮೃದುವಾದ ಕಾಡುಬಿರುಗಾಳಿಯಂತೆ ನುಗ್ಗಿತು. ನಾನು ಅವಳನ್ನು ಸೇಫ್ ಫೀಲ್ ಮಾಡಿಸುತ್ತಿದ್ದೇನೆ ಎಂಬುದು ಸಂತೋಷ, ಆದರೆ ನನ್ನ ಒಳಗಿನ ಕುತೂಹಲಕ್ಕೆ ತಡೆ ಕೊಡಲಾಗುತ್ತಿರಲಿಲ್ಲ. ಸಂಜೆಯ ಹೊತ್ತಿನಲ್ಲಿ ನಾವು ಇಬ್ಬರೂ ನಡುಮನೆಯ ಹಾಲ್ನಲ್ಲಿದ್ದೆವು. ಅವಳು ನನಗೆ ಫೋಟೋ ಆಲ್ಬಮ್ ತೋರಿಸುತ್ತಿದ್ದಳು. ನಮ್ಮ ಮಕ್ಕಳ ದಿನಗಳ, ಹಳ್ಳಿ ದಿನಗಳ, ಹಬ್ಬದ ಕ್ಷಣಗಳ ಛಾಯಾಚಿತ್ರಗಳು ಒಂದೊಂದು ಪಟದಂತೆ ಓಡುತ್ತಿದ್ದುದು. ಆದರೆ ನನ್ನ ಗಮನ ಅವಳ ಬೆರಳುಗಳ ಮೇಲೆ, ಅವಳು ಹೇಗೆ ನನ್ನ ಕೈಗೆ ಹತ್ತಿರವಾಗಿ ಛಾಯಾಚಿತ್ರ ತೋರಿಸುತ್ತಿದ್ದಳು ಎಂಬುದರ ಮೇಲೆ ಹೋಗಿತ್ತು. ನೀನು ಮದುವೆಯಾಗೋ ಸಮಯ ಬಂತು ಅಣ್ಣ. ಅವಳು ತೀರ ನೇರವಾಗಿ ಹೇಳಿದ.
ನಾನು ಏನು ಹುಡುಕುತ್ತಿದ್ದೀನೋ.
ಹುಡುಕುತ್ತಿದ್ದೀನೋ ಅರ್ಥವಾಗುತ್ತಿಲ್ಲ ರಮ್ಯಾ. ಅನಿಸಿಕೆಗಳು ಬದಲಾಗುತ್ತಿದೆ. ಕೆಲವೊಂದು ಅಪರಿಚಿತ ನೆನಪುಗಳು ಮನಸ್ಸನ್ನು ಮುಟ್ಟುತ್ತಿದೆ ಎಂದು ನಾನು ಸರಳವಾಗಿ ಉಂಟಾದ ಪರಿವರ್ತನೆ ವಿವರಿಸಲು ಯತ್ನಿಸಿದ್ದೆ. ಹೌದಾ? ನಾನು ಕೂಡ ಕೆಲವೊಂದು ಹೊಸ ಭಾವನೆಗಳನ್ನು ಅನುಭವಿಸುತ್ತಿದ್ದೀನಿ ಅಣ್ಣ. ನಿನ್ನ ಹತ್ತಿರ ಇರುವಂತೂ ಸ್ಟ್ರೇಂಜ್ ಆಗೋ ಫೀಲಿಂಗ್, ಆದರೆ ಸ್ವೀಟ್ ಕೂಡ. ಅವಳ ಮಾತುಗಳಲ್ಲಿ ಸಂಕೋಚವಿದ್ದರೂ ಪವಿತ್ರತೆ ಕೂಡ ಇತ್ತು. ಆ ಕ್ಷಣದಲ್ಲಿ ಅವಳ ಬೆರಳನ್ನು ನಾನು ಹಿಡಿದೆ. ಮೊದಲ ಬಾರಿಗೆ. ಕೇವಲ ಬೆರಳು ಹಿಡಿದರೂ ಅದು ನಮ್ಮ ನಡುವಿನ ಎತ್ತರವಾದ ದಾರಿ ಆರಂಭವಾಗುವ ಮೊದಲ ಹೆಜ್ಜೆಯಾಗಿ ಕಂಡಿತು. ಅವಳು ನನ್ನನ್ನು ನೋಡಿ ಕ್ಷಣವೊಂದು ಕಣ್ಣುಗಳನ್ನು ಬ್ಲಿಂಕ್ ಮಾಡಿದಳು. ಮೌನ ತುಂಬಿದ ಕ್ಷಣ. ಆರೇ, ನಿನ್ನೆ ನಿದ್ದೆ ಬಂದಿರಲಿಲ್ಲ ನಿನ್ನ ಹತ್ತಿರ ಮಲಗಿದಾಗ ಅವಳು ಬಿಚ್ಚಿಟ್ಟಳು. ನನಗೂ ಇಲ್ಲ, ನಿನ್ನ ಉಸಿರು ನನ್ನ ಬೆನ್ನು ತಟ್ಟಿದಾಗಲೇ ನನ್ನ ಒಳಗಿನ ತಾಪ ಹೆಚ್ಚಾಗಿತ್ತು, ನಾನು ಪಲಕೆಯೊಳಗೆ ಹೇಳಿದೆ. ಅವಳು ಒಂದು ಕ್ಷಣ ತಲ್ಲಣವಾಗಿ ಆಮೇಲೆ ಮೃದುವಾಗಿ ನಗಿದಳು. ರಾತ್ರಿ. ಅಕ್ಕ ಇನ್ನೂ ಮದುವೆಗೆಂದು ಊರಿಗೆ ಹೋಗಿದ್ದು, ಮನೆ ಮತ್ತೆ ಖಾಲಿ. ರಮ್ಯಾ ಮತ್ತೆ ನನ್ನ ಹತ್ತಿರ ಮಲಗಿದಳು. ಈ ಬಾರಿ ಬೇರೆ ಲೆವೆಲ್ನ ಅಭಿಪ್ರಾಯ, ಬೇರೆ ಮೌನ.
ನಮ್ಮಿಬ್ಬರಿಗೂ ತಿಳಿದಿತ್ತು, ಈ ನಿಶ್ಶಬ್ದ ಬಿಸಿಲು ಇನ್ನೂ ಏನಾದರೂ ಹೇಳಲಿದೆ. ಅವಳ ಕೈ ನನ್ನ ತೋಳಿನ ಮೇಲೆ ನೆಲೆಯೂರಿದಾಗ ನನ್ನ ಉಸಿರೇ ಬದಲಾಯಿತು. ನಾನು ಮಲಗಿದ್ದೆ, ಆದರೆ ನಿದ್ರೆ ಬಾರದ ಸ್ಥಿತಿ. ಆಕೆ ನನ್ನ ಕಡೆಗೆ ತಿರುಗಿ ಕೂಸಾಗಿ ಕೇಳಿದಳು, ನೀನು ನನ್ನ ಕೈ ಹಿಡಿದು ಮಲಗಬಹುದಾ ಅಂತ ಹೇಳಿ ಅವಳ ಕೈ ನನ್ನ ಕೈಕೋಲಿಗೆ ಒಪ್ಪಿಸಿದಳು. ನಾನು ಸ್ಲೋ ಆಗಿ ಅವಳ ಕೈ ನೆರೆಯಾಗಿ ಒತ್ತಿದೆ. ಆ ಸ್ಪರ್ಶ ಒಂದು ತೀವ್ರ ಸ್ಪಂದನೆಯಂತೆ ನನ್ನ ದೇಹದಲ್ಲಿ ಹರಡಿತು. ಆಕೆಯ ಬೆವರು, ಚರ್ಮದ ತಾಪ, ಉಸಿರಿನ ಗತಿಯೇ ಹೇಳುತ್ತಿತ್ತು, ಈ ಹತ್ತಿರತೆ ಕೇವಲ ಸಂಬಂಧದಿಂದ ಹೊರಗಾದ್ದು. ಅದೇ ಹಾಸಿಗೆಯ ಮೇಲೆ ಒಂದೇ ಹೊದಿಕೆಯಲ್ಲಿ ಇಬ್ಬರೂ ಮಲಗಿದ ಸಂದರ್ಭದಲ್ಲಿ ನಾನು ಕೇಳಿದೆ, ನೀನು ನನಗೆ ಏನು ಅಂತ ಅನಿಸುತ್ತದೆ ರಮ್ಯಾ? ಅವಳು ಚುಕ್ಕಾಣಿ ಉಸಿರಲ್ಲಿ ಉತ್ತರಿಸಿದಳು, ನೀನು ನನಗೆ ನನ್ನ ಎದೆಯ ನಿಜವಾದ ನಡುಪು ಅಣ್ಣ. ಆದರೆ ಏಕೆಂದು ಅರ್ಥ ಆಗುತ್ತಿಲ್ಲ. ಏ ರಾತ್ರಿ ಇನ್ನೂ ಅರ್ಧವಾಗಿರಲಿಲ್ಲ. ಕೊಠಡಿಯಲ್ಲಿ ಅಂಧಕಾರವಿದ್ದರೂ ಆಕೆಯ ಶ್ವಾಸದ ರೀತಿ ನನ್ನ ಮನಸ್ಸನ್ನು ಕದಡುತ್ತಿತ್ತು. ನನ್ನ ದೇಹ ಬಿಸಿ ಹರಡುತ್ತಿದ್ದಾಗ ಆಕೆಯ ನಜರೆಯ ರೇಖೆ ನನ್ನ ಮನಸ್ಸಿನೊಳಗೆ ನುಗ್ಗಿದಂತಾಯಿತು. ಹೌದು, ಅಕ್ಕನ ಮಗಳು, ಅವಳು ನನ್ನ ಹತ್ತಿರ ಮಲಗಿದ್ದಳು. ಆದರೆ ಈ ಮೊದಲು ಹತ್ತಿರ ಅಂತಹದ್ದಾಗಿರಲಿಲ್ಲ. ಆಕೆಯ ಹತ್ತಿರ ಬಂದಾಗ ನನಗೆ ತಾನಾಗಿಯೇ ಜ್ವರವೋನೋ ಬಂದಂತೆ ಆಗಿತ್ತು. ಅವಳು ನನ್ನನ್ನು ನೋಡುವ ಪ್ರತಿ ಬಾರಿ ಅವಳ ಕಣ್ಣುಗಳಲ್ಲಿ ಏನೋ ಹಂಬಲ, ಏನೋ ದುರಾಸೆ ಹಬ್ಬಿದಂತಿತ್ತು. ನೀನು ನಿದ್ದೆ ಮಾಡ್ತಿದ್ದೀಯಾ? ನಾನು ಮುರಿದು ಕೇಳಿದೆ. ಅವಳು ನಿಶ್ಶಬ್ದವಾಗಿ ತಿರುಗಿದಳು. ಅವಳ ಕೂದಲಿನ ಬಣ್ಣವೇ ಇನ್ನೊಂದು ಪ್ರಲೋಭನೆಯಂತೆ ಆಗಿತ್ತು. ಪ್ಲೇನ್ ಟಿ ಶರ್ಟ್ ಮತ್ತು ಲೂಸ್ ಪ್ಯಾಂಟ್ ಆಗಿದ್ದರೂ ಅವಳ ಮೈಯ ಸೌಂದರ್ಯ ಅದನ್ನು ಹಾದು ಬರುವ ಹೊಳಪಿನಂತೆ ಎದ್ದು ಕಾಣುತ್ತಿತ್ತು. ನಾನು ಅತ್ತ ಕಡೆ ನೋಡುವುದನ್ನೇ ತಪ್ಪಿಸಲು ಹರಸಾಹಸಪಡುತ್ತಿದ್ದೆ. ಅವಳು ನಿಧಾನವಾಗಿ ಕೇಳಿದಳು, ನಿನ್ ಹೃದಯ ತೀವ್ರವಾಗಿ ಬಡಿತವಾಡ್ತಿದೆ ಅಲ್ವಾ? ನನಗೂ ಹಾಗೇ ಆಗ್ತಿದೆ. ನಾನು ಬೆಚ್ಚಿ ಹೋಗಿದೆ. ಅವಳಿಗೆ ಇದು ತೋಚುತ್ತಿದೆ. ನಾನು ಹೇಳದೇ ಇದ್ದ ವಾಸ್ತವದ ಪ್ರತಿ ಛಾಯೆ ಅವಳ ಮಾತಿನಲ್ಲಿ ಕಾಣಿಸುತ್ತಿತ್ತು. ಅವಳು ನನ್ನ ಅಕ್ಕನ ಮಗಳು ಅಂದ್ರೇನು? ಈ ಒತ್ತಡ ನಿಜವಾಗಿಯೂ ಪ್ರೀತಿ ಆಗಬಹುದು. ಇದು ದೇಹದ ಸೆಳೆತ ಮಾತ್ರವಲ್ಲವೋ ಎನ್ನುವ ಗೊಂದಲ ಮತ್ತೆ ನನ್ನ ಒಳಗೆ ಎದ್ದಿತು. ಆಕೆಯ ಬೆನ್ನು ಹತ್ತಿರ ಇಡಲಾಗಿದ್ದ ನನ್ನ ಕೈ ಇನ್ನೂ ಹಿಂಪಡೆಯಲಾಗಿರಲಿಲ್ಲ. ಬದಲು ಅವಳು ತನ್ನ ಬೆರಳುಗಳಿಂದ ನನ್ನ ಕೈ ಹಿಡಿದಳು, ಮಡಚಿದಳು. ನೀನು ನನ್ನನ್ನು ಇಷ್ಟಪಡ್ತೀಯಾ? ಅವಳ ಪ್ರಶ್ನೆ ನನ್ನ ಬುದ್ಧಿಯನ್ನು ತತ್ತರಿಸಿತು. ನಾನು ಹೌದು. ನಿನ್ನ ಹತ್ತಿರ ಬಂದಾಗಿನಿಂದಲೇ ನನಗೆ ಈತನೂ ಅಲ್ಲದೆ ಹೋಗ್ತಿದೆ. ನಾನು ಎಡವಿದ ಮಾತುಗಳನ್ನು ಹೊರಹಾಕಿದೆ. ಅವಳು ನನ್ನ ಕತ್ತಿಗೆ ತಲೆ ಇಡುತ್ತಾ ಮುದ್ದಾಗಿ ಹಿರಿದ ನಗೆಯೊಂದನ್ನು ನೀಡಿದಳು. ನಾನು ಕೂಡ ನಿನ್ನ ಬಗ್ಗೆ ಹಳೆಯದಿಂದಲೂ ಭಾವಿಸುತ್ತಿದ್ದೆ. ಆದರೆ ಹೇಳೋ ಧೈರ್ಯವಾಗಿಲ್ಲ. ಈಗ ನಿನ್ನ ಜೊತೆ ಇರುವುದು ನನಗೆ ಶಾಂತಿಯು. ನಮ್ಮ ಶಬ್ದಗಳು ಆ ರಾತ್ರಿ ಗಾಳಿ ತುಂಬಿ ಹರಡಿದವು. ನಾನು ಎದ್ದು ಕೂತು ಆಕೆಯ ತಲೆ ನೆನೆಸಿದೆ. ಅವಳು ಮೃದುವಾಗಿ ನನ್ನ ಎದೆಯಲ್ಲಿ ಮುಖ ಬಡಿದಳು. ತಕ್ಷಣವೇ ಆ ತೊಳಲಾಟ ಹಾಸಿಗೆವರೆಗೆ ಹರಡಿದಿತು.
ನಾನು ಅವಳ ತಲೆಯಲ್ಲಿ ಬಾಯಿಟ್ಟು ಮುದ್ದಿಸುತ್ತಿದ್ದಾಗ ಅವಳ ಉಸಿರಾಟ ಬದಲಾಗುತ್ತಿತ್ತು. ಹೌದು, ಇವತ್ತಿನ ರಾತ್ರಿ ಹೊಸ ಬಗೆಗೆ ಸಾಗುತ್ತಿತ್ತು. ನಮ್ಮ ಎದೆಯ ಸ್ಪಂದನೆಗಳು ಒಂದೇ ಆಗುವಂತಾದಾಗ ಆಕೆಯ ಹೃದಯದ ಕಂಪನ ನನ್ನ ಚರ್ಮವನ್ನೇ ದಾಟಿ ಮನಸ್ಸಿಗೆ ತಲುಪಿತು. ನಾನು ಮೊದಲ ಬಾರಿಗೆ ನಿನ್ನ ಹತ್ತಿರ ಈ ರೀತಿ ಮಲಗಿದಾಗಿನಿಂದಲೂ ನಿನ್ನ ದೇಹದ ಬಿಸಿನುಡಿಯೇ ನನ್ನ ನಿದ್ದೆ ಕದಡುತ್ತಿತ್ತು, ಅವಳು ಹೇಳಿದಳು. ನಾನು ಅಷ್ಟೇನೂ ಶಿಷ್ಟವಲ್ಲ. ನಾನು ಅದೆಷ್ಟೋ ರಾತ್ರಿ ನಿನ್ನ ನೆನೆಸಿ ಮಲಗಿಲ್ಲ. ನಿನ್ನ ಕೈ, ನಿನ್ನ ಸುವಾಸನೆ, ನಿನ್ನ ತುಟಿಗಳ ಸ್ಮರಣೆ. ನಾನು ಅವಳ ಕಿವಿಯಲ್ಲಿ ತುಟಿಯನ್ನು ಇಡುತ್ತಾ ಬಿಸಿಯಾಗಿ ಹೇಳಿದೆ. ನಾವಿಬ್ಬರೂ ಎಲ್ಲಾ ಮರ್ಮಬಿಂದುವಿನಲ್ಲಿ ಒಂದಾಗಿ ಬೆರೆತು ಹೋಗಿದ್ದೆವು. ಆ ಸಂದರ್ಭದಲ್ಲಿ ಹೃದಯವನ್ನು, ದೇಹವನ್ನು, ಮನಸ್ಸನ್ನು ಹಂಚಿಕೊಳ್ಳುವಷ್ಟು ಆಳವಾದ ನೆಂಟತ್ವ ಉಂಟಾಯಿತು. ಅವಳು ನನ್ನ ಮೇಲೆ ತಲೆ ಇಟ್ಟು ಮೆಲ್ಲಗೆ ಹೆಸರಿಟ್ಟಳು, ನಾನು ನಿನ್ನಿಂದ ದೂರ ಹೋಗಬಲ್ಲೆನೆ ಅಂದರೆ ಅದು ನಿಜವಾದ ತಪಸ್ಸು.
ನೀನೇ ನನ್ನ ನಿಜವಾದ.
ನಾನು ಅದನ್ನೇ.